ಈ ವರ್ಷದ ಮಹಿಳಾ ದಿನಾಚರಣೆ ಸೌಜನ್ಯಳಿಗಾಗಿ, ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೂ ನಾವು ಸೌಜನ್ಯಳೊಂದಿಗೆ.
ಈ ವರ್ಷದ ಮಹಿಳಾ ದಿನಾಚರಣೆ ಸೌಜನ್ಯಳಿಗಾಗಿ, ಸೌಜನ್ಯಳ ಸಾವಿಗೆ ನ್ಯಾಯ ಸಿಗುವವರೆಗೂ ನಾವು ಸೌಜನ್ಯಳೊಂದಿಗೆ.
ಈ ವರ್ಷದ ಮಹಿಳಾ ದಿನಾಚರಣೆ ಸೌಜನ್ಯಳಿಗಾಗಿ, ಸೌಜನ್ಯಳಿಗೆ ನ್ಯಾಯ ಸಿಗಲಿವರೆಗೂ ನಾವೆಲ್ಲರೂ ಸೌಜನ್ಯಳೊಂದಿಗೆ.
ಈ ವರ್ಷದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸೌಜನ್ಯಳಿಗಾಗಿ, ಸೌಜನ್ಯಳ ಸಾವಿಗೆ ನ್ಯಾಯ ಸಿಗುವವರೆಗೂ ಸೌಜನ್ಯಳೊಟ್ಟಿಗೆ ನಾವಿದ್ದೇವೆ.
ಈ ವರ್ಷದ ಮಹಿಳಾ ದಿನಾಚರಣೆ ಸೌಜನ್ಯಳಿಗಾಗಿ, ಸೌಜನ್ಯಳ ಸಾವಿಗೆ ನ್ಯಾಯ ಸಿಗುವವರೆಗೂ ನಾವು ಸೌಜನ್ಯಳೊಂದಿಗೆ.
ನಮಸ್ಕಾರ ಕರ್ನಾಟಕ. ಈ ವರ್ಷದ ಮಹಿಳಾ ದಿನಾಚರಣೆ ಸೌಜನ್ಯಳೊಂದಿಗೆ, ಸೌಜನ್ಯಗೆ ನ್ಯಾಯ ಸಿಗುವವರೆಗೂ ನಾವೆಲ್ಲರೂ ಸೌಜನ್ಯಳೊಂದಿಗೆ.
ಈ ವರ್ಷದ ಮಹಿಳಾ ದಿನಾಚರಣೆ ಸೌಜನ್ಯಾಳ ಹೆಸರಿನೊಂದಿಗೆ, ಸೌಜನ್ಯಾಳ ಸಾವಿಗೆ ನ್ಯಾಯ ಸಿಗುವವರೆಗೂ ನಾವಿದ್ದೇವೆ ಸೌಜನ್ಯಾಳೊಂದಿಗೆ.